ನಮಸ್ಕಾರ ಸ್ನೇಹಿತರೆ, Stocks Kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ನಾಳೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿ ಮೂಮೆಂಟ್ ಹೇಗಿರುತ್ತೆ ನೋಡೋಣ. ಇವತ್ತು ನೋಡಿ, ನಿಫ್ಟಿ 20,947ಗೆ ಓಪನ್ ಆಗಿತ್ತು. ಎಲ್ಲಿ ಓಪನ್ ಆಗಿದೆ ಅದೇ ಲೋ, ಅದ್ರ ಕೆಳಗಡೆ ಹೋಗೇ ಇಲ್ಲ. ಓಪನ್ ಆದ ನಂತರ ನೋಡಿ, ಒಂದು ಬಿಗ್ ಗ್ರೀನ್ ಕ್ಯಾಂಡಲ್ ಫಾರ್ಮ್ ಆಗಿದೆ, ಹೌದಾ? ಇಲ್ಲಿ ಓಪನ್ ಆಯಿತು 21,947, 21,947 ಇಲ್ಲಿ ಓಪನ್ ಆಗಿತ್ತು. ಅದೇ ಲೋ, ಅದಕ್ಕಿಂತ ಕೆಳಗಡೆ ಬಂದೇ ಇಲ್ಲ. ಆಮೇಲೆ ಇದು 5 ಮಿನಿಟ್ಸ್ ಕ್ಯಾಂಡಲ್ ಸ್ಟಿಕ್ ಚಾರ್ಟ್ ಇದು ನಾನು ನಿಮ್ಗೆ ತೋರಿಸ್ತಾ ಇರೋದು. ನೋಡಿ, 5 ಮಿನಿಟ್ಸ್ ಚಾರ್ಟ್ನಲ್ಲಿ ಒಂದೇ ಕ್ಯಾಂಡಲು, 5 ನಿಮಿಷದ ಒಂದೇ ಕ್ಯಾಂಡಲು ಬಿಗ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಸುಮಾರು ಒಂದೇ ಕ್ಯಾಂಡಲು ಮಾರ್ಕೆಟ್ ಓಪನ್ ಆದ ತಕ್ಷಣ ಯಾರು ಬಾಯ್ ಮಾಡಿದ್ದಾರೆ, ಬಾಯ್ ಕಾಲು ಯಾರು ತೊಗೊಂಡಿದ್ದಾರೆ ಆಪ್ಷನ್ನು, ಒಳ್ಳೆ ಅಮೌಂಟು ಸಿಕ್ಕಿರುತ್ತೆ ಅವ್ರಿಗೆ. ನೋಡಿ, ಒಂದೇ ಕ್ಯಾಂಡಲು ಸುಮಾರು ಏನಿಲ್ಲ ಅಂದರೂ 125 ಪಾಯಿಂಟ್ ಕೊಟ್ಟಿದೆ. ಆಮೇಲೆ ಅದರ ನೆಕ್ಸ್ಟ್ ಕ್ಯಾಂಡಲ್ ಮೂವ್ ಆಗಿಬಿಟ್ಟು ಇಲ್ಲಿ ರೆಸಿಸ್ಟೆನ್ಸ್ ಫೇಸ್ ಆಗಿದೆ, ಕಂಪ್ಲೀಟ್ ರೆಸಿಸ್ಟೆನ್ಸ್. ಈ ರೆಸಿಸ್ಟೆನ್ಸನ್ನು ದಾಟಿಲ್ಲ, ಈ ಡೇ ಲೋವನ್ನು ಕೆಳಗಡೆ ಬ್ರೇಕ್ ಮಾಡಿಲ್ಲ. ಆಲ್ಮೋಸ್ಟ್ ಆಲ್ ಮಾರ್ಕೆಟು ನಂತರ ಏನಾಗಿದೆ, complete range bound, complete range bound market. ಇವತ್ತು ಮೊದಲಿನ 5 ನಿಮಿಷ ಬಿಟ್ಟರೆ ಕಂಪ್ಲೀಟ್ ದಿನ ಪೂರ್ತಿ ನಿಫ್ಟಿ ರೇಂಜ್ ಬೌಂಡ್ನಲ್ಲೇ ಕಾಲ ಕಳೆದಿದೆ. ಹೀಗಾಗಿ ಇವತ್ತು ಯಾವುದೇ ಆಪ್ಷನ್ ಬಯಸ್ಗೆ ಯಾವುದೇ ಅವಕಾಶ ಇದ್ದಿದ್ದಿಲ್ಲ. ಹೀಗಾಗಿ ಆಪ್ಷನ್ ಬಯಸು ನಂಗೆ ತಿಳಿಮಟ್ಟಿಗೆ ಬಾಯ್ ಮಾಡಿದರೆ ಪ್ರೀಮಿಯಮ್ ಏನಾಗುತ್ತೆ, ಡಿಕೆ ಆಗಿರುತ್ತೆ. ಆಮೇಲೆ ಇಲ್ಲಿ ಇನ್ನೊಂದು ಏನಂದರೆ, ಸುಮಾರು ಮಧ್ಯಾಹ್ನ 1:30 2 ಗಂಟೆ ಸುಮಾರು ನಾನು ಒಂದು ಆಪ್ಷನ್ ಬೈ ಮಾಡಿದೆ. ಇದು ಬಿಗ್ ಪೋಲ್, ಹೌದಾ? ಕಾಣ್ತಾ ಇದೆಯಾ ಪೋಲ್ ಥರ, ಬಿಗ್ ಪೋಲ್. ಓಕೆ, ಇದೇನಿದೆ ಇಲ್ಲಿ ನೋಡಿ, ಪೋಲ್ ಆ್ಯಂಡ್ ಫ್ಲ್ಯಾಗ್ ಥರ ಕಾಣುತ್ತೆ, ಹೌದಾ? Ascending pole and flag pattern ಅಂತಾರೆ. ಹೀಗಿದ್ದಾಗ ಆಲ್ಮೋಸ್ಟ್ ಆಲ್ ಮೇಲ್ಗಡೆ ಬ್ರೇಕ್ ಆಗೋ ಚಾನ್ಸ್ ಇರುತ್ತೆ. ನಾನೇನು ಮಾಡಿದೆ, ಅದಕ್ಕೆ ಇಲ್ಲಿ ಒಂದು ಕಾಲ್ ಬೈ ಮಾಡಿದೆ. ಇಲ್ಲೊಂದು ಕಾಲ್ ಬೈ ಮಾಡಿಬಿಟ್ಟು ಇಲ್ಲಿ ಸ್ಟಾಪ್ ಲಾಸ್ ಇಟ್ಟಿದ್ದೆ. ನಾನು ಟಾರ್ಗೆಟ್ ಇಲ್ಲಿವರೆಗೆ ಅಂತ ತಿಳ್ಕೊಂಡಿದ್ದೆ, ಬಟ್ ಅದು ಬರಲಿಲ್ಲ. ಪ್ರೀಮಿಯಮ್ ಎಲ್ಲ ಡಿಕೆ ಆಯಿತು, ನನ್ನ ಸ್ಟಾಪ್ ಲಾಸು ಕೊನೆಗೆ ಇಲ್ಲಿ ಹಿಟ್ಟಾಯಿತು. ಹೀಗಾಗಿ ಒಂದೊಂದು ಸಲ ಏನಾಗುತ್ತೆ, ಬ್ರೇಕೌಟ್ ಆಗದೇ ಇರೋ ಚಾನ್ಸು ಇರುತ್ತೆ ಈ ಥರ ಪ್ಯಾಟರ್ನ್ಸ್ ಫಾರ್ಮ್ ಆದಾಗ. ಇದು ಈ ಪ್ಯಾಟರ್ನ್ ಏನಿದೆಯಲ್ಲ, ಮೋಸ್ಟ್ಲಿ ನಾಳೆಗೆ ಯೂಸ್ ಆಗ್ಬೋದು. ನಾಳೆ ಮೋಸ್ಟ್ಲಿ ಮಾರ್ಕೆಟ್ ಅಪ್ಸೈಡ್ ಮೂವ್ ಆಗೋ ಚಾನ್ಸ್ ಇರುತ್ತೆ. ನೋಡೋಣ ಒನ್ ಡೈಲಿ ಚಾರ್ಟ್ನಲ್ಲಿ ಹೇಗಿದೆ ನೋಡಿ. ಡೈಲಿ ಚಾರ್ಟ್ ಇದು ನಿಫ್ಟಿದು ಡೈಲಿ ಚಾರ್ಟ್. ಓಕೆ, ಓಕೆ, ಒಂದು ಇನ್ಸೈಡ್ ಕ್ಯಾಂಡಲ್ ಫಾರ್ಮ್ ಆಗಿದೆ. ಚಾನಲ್ ಮೇಲ್ಗಡೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾಯಿದೆ. ಇಲ್ಲೊಂದು ಚಾನಲ್ ಇದೆ ನೋಡಿ, ಹೌದಾ? ಈ ಥರ ಚಾನಲ್ ಫಾರ್ಮ್ ಆಗಿದೆ. ಈ ಚಾನಲ್ಗೆ ಸ್ಲೋ ಆ್ಯಂಡ್ ಸ್ಟಡಿ ಮೂವ್ ಆಗ್ತಾ ಟಚ್ ಆಗ್ಬೋದು. ಏನಾದರೂ ಮಾರ್ಕೆಟ್ ಪ್ರೋ ನ್ಯೂಸ್ ಇದ್ದರೆ ಆ ಥರ ಮೂವ್ ಆಗ್ಬೋದು. ಈಗ ನಾಳೆದು ನೋಡೋದಾದರೆ, ನಾಳೆ ಎಲ್ಲಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ ಎಲ್ಲಿ ಬರುತ್ತೆ ನಮಗೆ ಅಂತಂದರೆ, ಕ್ಲಿಯರ್ ಕಟ್ಟು ಸಪೋರ್ಟ್ ಬರ್ತಾ ಇರೋದು ನಮಗೆ 21,930. Clear cut support 21,930. ಮತ್ತು ರೆಸಿಸ್ಟೆನ್ಸ್ ಎಲ್ಲಿ ಬರುತ್ತೆ? ರೆಸಿಸ್ಟೆನ್ಸ್ ಎಲ್ಲಿ ಬರುತ್ತೆ ನಮಗೆ? 21,000, 22,150 ಫಸ್ಟ್ ರೆಸಿಸ್ಟೆನ್ಸು. ಆಮೇಲೆ 22,200 ಮೇಜರ್ ರೆಸಿಸ್ಟೆನ್ಸ್ ಇದೆ. 22,200 ಅಪ್ಸೈಡು ಮೇಜರ್ ರೆಸಿಸ್ಟೆನ್ಸ್ ಇದೆ. ನಾಳೆ ಏನಾದರೂ ಸ್ಲೈಟ್ ಫ್ಲ್ಯಾಟ್ ಓಪನಿಂಗ್ ಅವ್ರು ಗ್ಯಾಪ್ ಅಪ್ ಓಪನಿಂಗ್ ಸಿಕ್ಕರೆ, ಒಂದು 45 ಪಾಯಿಂಟ್ ಗ್ಯಾಪ್ ಅಪ್ ಓಪನಿಂಗ್ ಸಿಕ್ಕರೆ 22,200ವರೆಗೆ ಬಂದರೂ ಬರ್ಬೋದು. ರೀಚ್ ಆಗಿಬಿಟ್ಟು ಇಲ್ಲಿ ಕನ್ಸಾಲಿಡೇಷನ್ ಆಗಿ ಮತ್ತು ತಿರ್ಗಾ ಒಂದು 45 ಪಾಯಿಂಟ್ ಕೆಳಗಡೆ ಬಂದು ಮಾರ್ಕೆಟು ಕ್ಲೋಸ್ ಆಗ್ಬೋದು. ಹೀಗಾಗಿ ಆಪ್ಷನ್ ಬಯಸ್ ಇದ್ದರೆ ಕಂಪಲ್ಸರಿ ಸಪೋರ್ಟು, ರೆಸಿಸ್ಟೆನ್ಸು, ಪಿವೋಟ್ ಪಾಯಿಂಟ್ಸನ್ನು ನೋಡ್ಕೊಂಡ್ಬಿಟ್ಟು ಟ್ರೇಡ್ ಮಾಡೋದು ತುಂಬ ಒಳ್ಳೆಯದು. ಇನ್ನು ಬ್ಯಾಂಕ್ ನಿಫ್ಟಿ ನೋಡೋಣ ಹೇಗಿದೆ ಅಂತೇಳಿ. ಬ್ಯಾಂಕ್ ನಿಫ್ಟಿ ನೋಡಿ, ಮಾರ್ಕೆಟ್ ಓಪನ್ ಆಗಿದ್ದು 46,552, ಮಾರ್ಕೆಟ್ ಕ್ಲೋಸ್ ಆಗಿದ್ದು 46,529. ಎಲ್ಲಿ ಓಪನ್ ಆಗಿದೆ ಮಾರ್ಕೆಟು ಅಲ್ಲೇ ಕ್ಲೋಸ್ ಆಗಿದೆ, ನಿಫ್ಟಿ ಥರ ಇಲ್ಲ. ನೋಡಿ, ಮಾರ್ಕೆಟ್ ಓಪನ್ ಆಗಿದ್ದು ಇಲ್ಲಿ, ಮಾರ್ಕೆಟು ಕ್ಲೋಸ್ ಆಗಿದ್ದು 46,628, ಒಂದು 20-30 ಪಾಯಿಂಟು ಜಾಸ್ತಿ ಇದಾಗಿದೆ. ಇಲ್ಲಿ ನೋಡಿ, ಇದು ಅಷ್ಟೇ 5 ಮಿನಿಟ್ಸು ಚಾರ್ಟ್ನ 5 ಮಿನಿಟ್ಸ್ ಕ್ಯಾಂಡಲ್ ಒಂದು ಬಿಗ್ ಫಾರ್ಮ್ ಆಗಿದೆ ಮಾರ್ನಿಂಗು. ಅವಾಗ ಯಾರು ಕಾಲ್ ಬೈ ಮಾಡಿದ್ದಾರೆ ಅವ್ರಿಗೆ ಒಳ್ಳೆ ದುಡ್ಡು ಸಿಕ್ಕಿರುತ್ತೆ. ನಂತರ ರೆಸಿಸ್ಟೆನ್ಸ್ ಫೇಸ್ ಆಗಿಬಿಟ್ಟು ಇದನ್ನು ರೆಸಿಸ್ಟೆನ್ಸು ದಾಟಿಲ್ಲ, ಕೆಳಗಡೆ ಈ ಸಪೋರ್ಟನ್ನು ಬ್ರೇಕ್ ಮಾಡಿಲ್ಲ, ಒಂದು ಬಾಕ್ಸ್ ಥರ ಕ್ರಿಯೇಟ್ ಆಗಿದೆ. ಇಷ್ಟೇ, ಬಾಕ್ಸ್ ಥರ ಕ್ರಿಯೇಟ್ ಆಗಿದೆ. ನಾಳೆ ಇದನ್ನು ಬ್ರೇಕ್ ಮಾಡಿಬಿಟ್ಟು ಮೇಲ್ಗಡೆ ಹೋಗೋ ಚಾನ್ಸ್ ಇದೆ ಗೆಳೆಯರೇ. ಡೈಲಿ ಚಾರ್ಟ್ನಲ್ಲಿ ನೋಡೋಣ. ನೋಡಿ, ಇಷ್ಟು ದಿನ ಹ್ಯಾಮರ್ ಕ್ಯಾಂಡಲ್ಸು, ಡೋಜಿ ಕ್ಯಾಂಡಲ್ಸು ಫಾರ್ಮ್ ಆಗ್ತಾಯಿದ್ವು. ಇದು ಇನ್ವರ್ಟೆಡ್ ಹ್ಯಾಮರ್ ಥರನೇ ಇದೆ ಇವತ್ತಿಂದು ಕ್ಯಾಂಡಲ್ ಫಾರ್ಮ್ ಆಗಿರೋದು. ನೋಡಿ, ಝೂಮ್ ಮಾಡ್ತೀನಿ, ಇನ್ವರ್ಟೆಡ್ ಹ್ಯಾಮರ್ ಥರನೇ ಇದೆ. ಬಟ್ಟು ನೋಡಬೇಕು ನಾಳೆ ಗ್ಯಾಪ್ ಅಪ್ ಓಪನಿಂಗ್ ಸಿಗುತ್ತೋ ಅಥವಾ ಫ್ಲ್ಯಾಟ್ ಓಪನಿಂಗ್ ಸಿಗುತ್ತೋ ಹೇಗೆ ಅಂತೇಳಿ. ಸಪೋಸ್ ಫ್ಲ್ಯಾಟ್ ಓಪನಿಂಗ್ ಸಿಕ್ಕರೆ ಸಪೋರ್ಟ್ ಎಲ್ಲಿಗೆ ಬರುತ್ತೆ?
46,500 huge put writers ಇದ್ದಾರೆ, ಅಲ್ಲಿ ಸಪೋರ್ಟ್ ಬರುತ್ತೆ. ಇನ್ನು resistance clear cut the strong and one only support ಅಂದರೆ 47,000 ಹ್ಯೂಜ್ ರೆಸಿಸ್ಟೆನ್ಸ್ ಬರುತ್ತೆ. ಸಪೋರ್ಟಲ್ಲಿ 46,500, ರೆಸಿಸ್ಟೆನ್ಸ್ ಎಲ್ಲಿ ಫೇಸ್ ಆಗುತ್ತೆ? 47,000ಕ್ಕೆ ಕ್ಲಿಯರ್ ಕಟ್ ರೆಸಿಸ್ಟೆನ್ಸ್ ಇದೆ. ಇವೆರಡರ ಮಧ್ಯೆನೇ ನಾಳೆ ಟ್ರೇಡ್ ಆಗಿದ್ರೂ ಆಗಬಹುದು. ನಾಡಿದ್ದು ಬ್ಯಾಂಕ್ ನಿಫ್ಟಿ ಎಕ್ಸ್ಪೈರಿ ಇರೋದ್ರಿಂದ ಪ್ರೀಮಿಯಮ್ಸು ಡಿಕೆ ಆಗೋ ಸಾಧ್ಯತೆ ಇರುತ್ತೆ. ಯಾರಾದರೂ ಆಪ್ಷನ್ ಟ್ರೇಡ್ ಮಾಡ್ತಾಯಿದ್ದರೆ, ಆಪ್ಷನ್ ಬಯರ್ಸ್ ಇದ್ದರೆ, ನಾಳೆ ಈ ವಾರದ ಬಿಟ್ಟು ನೆಕ್ಸ್ಟ್ ವೀಕ್ದು ಆಪ್ಷನ್ನು ಪ್ರೀಮಿಯಮ್ಮು ಬೈ ಮಾಡಿ. ಹೀಗಾಗಿ ರೇಂಜ್ ಬೌಂಡ್ ಮಾರ್ಕೆಟ್ ಇದ್ದರೂ ಅಷ್ಟು ಬೇಗ ಪ್ರೀಮಿಯಮ್ಮು ಡಿಕೆ ಆಗಲ್ಲ. ಇಲ್ಲಿ ಚಾನಲ್ ಥರನೇ ಇದೆ ನೋಡಿ, ಸುಮಾರು ಒಂದು ವಾರದಿಂದ ಈ ಚಾನಲೇ ಇದೆ ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ, ಹೌದಾ? ಈ ಚಾನಲ್ಲು ಕೆಳಗಡೆನೇ ಟ್ರೇಡ್ ಆಗ್ತಾಯಿದೆ ಕಂಟಿನ್ಯೂ ಆಗಿ 1 2 3 4 5 6 days 7 7 ದಿನ ಆಯಿತು ಕಂಟಿನ್ಯೂ ಆಗಿ ಚಾನಲ್ ಕೆಳಗಡೆನೇ ಟ್ರೇಡ್ ಆಗ್ತಾಯಿದೆ. ಹೀಗಾಗಿ 47 ಟಚ್ ಆಗಿ ಮತ್ತು ಮುಂದಿನ ದಿನಗಳಲ್ಲಿ ಅಂದರೆ ಇನ್ನೊಂದು ತಿಂಗಳಲ್ಲಿ ಮತ್ತೆ ಕೆಳಗೆ ಬಂದರೂ ಬರ್ಬೋದು, 46,000ವರೆಗೆ ಬಂದರೂ ಬರ್ಬೋದು ಮಾರ್ಕೆಟು. ನೆಕ್ಸ್ಟ್ ಇನ್ನೊಂದು ವಾರ 15 ದಿನದಲ್ಲಿ 46,000 ಬಂದರೂ ಬರ್ಬೋದು. ಆಮೇಲೆ ಜಿಯೋ ಪೊಲಿಟಿಕಲ್ ಟೆನ್ಷನ್ಸ್ ಕೂಡ ಇವೆ. ಯಾವುದು Russia Gaza war, Russia Ukraine ವಾರ್ದು ಅದರದ್ದು ಆ್ಯಕ್ಟಿವಿಟೀಸ್ ತುಂಬ ಜೋರಾಗಿ ನಡೀತಾ ಇವೆ, ಅದು ಕೂಡ ಮ್ಯಾಟ್ರ್ ಆಗುತ್ತೆ. ಆಮೇಲೆ ಡಾಲರ್ ಇಂಡೆಕ್ಸು ಜಾಸ್ತಿ ಆಗ್ತಾಯಿದೆ. ಹೀಗಾಗಿ ಆಪ್ಷನ್ ಬಯಸ್ ಇದ್ದರೆ ಈ ವಾರದ ಬಿಟ್ಟು ನೆಕ್ಸ್ಟ್ ವೀಕ್ದು ಪ್ರೀಮಿಯಮ್ಮು ಬಾಯ್ ಮಾಡಿ. ಆಮೇಲೆ ಗ್ಲೋಬಲ್ ಕ್ಯೂಸ್ ಏನಿದೆ, ಗ್ಲೋಬಲ್ ಡೌ ಜೋನ್ಸ್ ಅದೆಲ್ಲ ಹೇಗಿದೆ, ನಂತರ ಗಿಫ್ಟ್ ನಿಫ್ಟಿ ಇವಾಗ ಪ್ರೆಸೆಂಟ್ ಎಷ್ಟು ಪಾಯಿಂಟ್ಸು ಅಪ್ ಇದೆಯೋ ಡೌನ್ ಇದೆಯೋ, FI data ಹೇಗಿದೆ ಅದನ್ನೆಲ್ಲ ನೋಡೋಣ ಬನ್ನಿ. ಅದಕ್ಕಿಂತ ಮೊದಲು ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆಲ್ ಅಂತ ಸೆಲೆಕ್ಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ನೋಡಿ, ಇದು American market Dow Jones 103 points upside ಇದೆ. S&P 500 13 points upside ಇದೆ. ನಸ್ಡಾಕ್ ಟೆಕ್ ಇಂಡಸ್ಟ್ರಿ ಏನಿದೆ 62.52 ಪಾಯಿಂಟ್ಸು ಅಪ್ಸೈಡ್ ಇದೆ. ಆಮೇಲೆ FTSE ಇದೆ ನೋಡಿ, ಯುರೋಪಿಯನ್ ಮಾರ್ಕೆಟು ಅಪ್ಸೈಡ್ ಇದೆ, ಪಾಸಿಟಿವ್ನಲ್ಲಿ ಟ್ರೇಡ್ ಆಗ್ತಾಯಿದೆ. ನಿಕ್ಕೈ ಜಪಾನ್ ಮಾರ್ಕೆಟ್ ಇಲ್ಲಿದೆ, ಜಪಾನ್ದು ನಿಕ್ಕೈ ನೋಡಿ 49 ಪಾಯಿಂಟು ಅಪ್ಸೈಡ್ ಇದೆ. ಹೀಗಾಗಿ ಗ್ಲೋಬಲ್ ಮಾರ್ಕೆಟ್ಸ್ ಎಲ್ಲ ಪಾಸಿಟಿವ್ನಲ್ಲಿ ಟ್ರೇಡ್ ಮಾಡ್ತಾಯಿವೆ ಸದ್ಯಕ್ಕಂತೂ. ಹೀಗಾಗಿ ನಾಳೆ ಒಂದು ನಮಗೂ ಕೂಡ ಒಂದು ಫ್ಲ್ಯಾಟ್ ಓಪನಿಂಗ್ ಅಥವಾ ಪಾಸಿಟಿವ್ ಓಪನಿಂಗ್ ಸಿಗ್ಬೋದು ನಾಳೆ.
ಆಮೇಲೆ ನಮ್ಮದು ADR ಅಂತಿರುತ್ತೆ. ADR ಅಂದರೆ ಅಮೇರಿಕನ್ ಡಿಪಾಸಿಟರಿ ರೆಸಿಪ್ಟ್ಸ್ ಅಂತೇಳಿ. ಅದರಲ್ಲಿ ಕೆಲವೊಂದಿಷ್ಟು ಇಂಡಿಯನ್ ಸ್ಟಾಕ್ಸು ಟ್ರೇಡ್ ಮಾಡ್ತಾ ಇರ್ತವೆ ರೆಗ್ಯುಲರಾಗಿ. HDFC bank, Infosys ADR, ಆಮೇಲೆ ICICI. ಅವು ಹೇಗಿದೆ ನೋಡೋಣ ಬನ್ನಿ. ವಿಪ್ರೋ ಇಲ್ಲಿದೆ ನೋಡಿ. HDFC bank ADR -0.25%ನಲ್ಲಿದೆ. ICICI bank ADR ಎಷ್ಟಿದೆ? 0.54% ಪ್ಲಸ್ನಲ್ಲಿದೆ. ಇನ್ಫೋಸಿಸ್ ADR ಎಷ್ಟಿದೆ? 0.9% ಪ್ಲಸ್ನಲ್ಲಿದೆ. ನಂತರ ವಿಪ್ರೋ ADR ಎಷ್ಟಿದೆ? 0.5% ಪ್ಲಸ್ನಲ್ಲಿದೆ. ನಾಳೆ IT stocks move ಆಗೋ ಸಾಧ್ಯತೆ ಇದೆ. ICICI bank ಇವತ್ತು ಒಳ್ಳೆ ಚೆನ್ನಾಗಿ ಮೂವ್ ಆಗ್ತಾಯಿತ್ತು. ನಾಳೆ ಕೂಡ ಪಾಸಿಟಿವ್ ಓಪನಿಂಗ್ ಸಿಗ್ಬೋದು ICICI ಬ್ಯಾಂಕ್ಗೆ. ಇದು ಒಂದು ಚಿಕ್ಕ ಮಾಹಿತಿ. ನಂತರ ಗಿಫ್ಟ್ ನಿಫ್ಟಿ ನೋಡೋಣ ಹೇಗಿದೆ. ಇದು SGX Nifty ಗೆಳೆಯರೆ. SGX Nifty ನೋಡಿ ಅಥವಾ ಗಿಫ್ಟ್ ನಿಫ್ಟಿ. ಇವಾಗ ಪ್ರೆಸೆಂಟ್ ಎಷ್ಟಿದೆ? -19.5 ಪಾಯಿಂಟ್ಸು ಮೈನಸ್ನಲ್ಲಿದೆ. ಎಷ್ಟಿದೆ? -19 ಪಾಯಿಂಟ್ಸ್ ನೆಗೆಟಿವ್ನಲ್ಲಿ ಟ್ರೇಡ್ ಮಾಡ್ತಾಯಿದೆ. ಅಂದರೆ ನಾಳೆ ಮೈಲ್ಡ್ ನೆಗೆಟಿವ್ ಓಪನಿಂಗ್ ಅಥವಾ ಫ್ಲ್ಯಾಟ್ ಓಪನಿಂಗ್ ಅಂತ ಇವಾಗ ಅನಿಸುತ್ತೆ. ಬೆಳಿಗ್ಗೆ ನೋಡಿದಾಗ ಕ್ಲಿಯರ್ ಕಟ್ ಡೈರೆಕ್ಷನ್ ಸಿಗುತ್ತೆ. ಇನ್ನು FI ಡಾಟಾವನ್ನು ನೋಡ್ಬಿಡೋಣ. ಇದು FI ಮತ್ತು DI data ಇವತ್ತಿನ ನೋಡಿ, 26 ಮಾರ್ಚು. ಇವತ್ತೆಷ್ಟಿದೆ? FIs ಎಷ್ಟು ಬೈ ಮಾಡಿದ್ದಾರೆ? ಕೇವಲ 10 ಕೋಟಿ, ಓನ್ಲಿ 10 ಕ್ರೋಸ್. ನೋಡಿ ಎಷ್ಟೊಂದು ಡ್ರಾಪ್ ಮಾಡಿದ್ದಾರೆ ಕಣ್ಣ. ಓನ್ಲಿ 10 ಕ್ರೋಸ್ ಬೈ ಮಾಡಿದ್ದಾರೆ FIs. ಅದು ತುಂಬ ಜಾಣರು. ಯಾಕಂದರೆ ನಮ್ಮಲ್ಲಿ ಲೋಕಸಭೆ ಎಲೆಕ್ಷನ್ ಇರೋದ್ರಿಂದ ಅದು ಮುಗಿಯೋವರೆಗೂ ಮೋಸ್ಟ್ಲಿ ಇವರು ಬೈ ಮಾಡಲ್ಲ. ಯಾರು ಫಾರಿನ್ ಇನ್ಸ್ಟಿಟ್ಯೂಷನ್ಸ್ ಏನಿದೆ ಅಲ್ಲ, ಅವ್ರು ಯಾರು ಮೋಸ್ಟ್ಲಿ ಫಂಡನ್ನು ಇನ್ಫ್ಲೂಯೆನ್ಸ್ ಮಾಡಲ್ಲ, ಇನ್ಫ್ಲೋ ಆಗಲ್ಲ ಫಂಡು ಇಂಡಿಯನ್ ಮಾರ್ಕೆಟ್ನಲ್ಲಿ. ಅಂಟಿಲ್ ಇಲೆಕ್ಷನ್ಸ್ ಎಲ್ಲ ಮುಗಿಯೋವರೆಗೆ, ಒಂದು ಕ್ಲಿಯರ್ ಕಟ್ ರಿಸಲ್ಟ್ ಬರೋವರೆಗೆ ಮೋಸ್ಟ್ಲಿ FIs huge ಅಮೌಂಟನ್ನು ಬೈ ಮಾಡಲ್ಲ. ನೆಟ್ ಕ್ಯಾಶ್ ಕ್ವಾಂಟಿಟಿ ಬೈ ಎಷ್ಟಿದೆ ಇವತ್ತಿಂದು? ಕೇವಲ 10 ಕೋಟಿ. ಇನ್ನು DIS ಎಷ್ಟಿದೆ? ಬ್ರೌಸ್ ಆಗ್ತಾಯಿದೆ, ನೋಡೋಣ. DIS ಅಂದರೆ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ ಅವ್ರದ್ದು. ಡೊಮೆಸ್ಟಿಕ್ ನೋಡಿ, DIS ಏನು ಮಾಡಿದ್ದಾರೆ? 5,024 ಕೋಟಿ ನೆಟ್ ಕ್ಯಾಶ್ ಬೈಯಿಂಗ್ ಇದೆ ಇವತ್ತಿಂದು, 5,024 ಕೋಟಿ. DIS by ಮಾಡ್ತಾರೆ, ಯಾಕಂದರೆ ಅವರು ಇಂಡಿಯನ್ ಡೊಮೆಸ್ಟಿಕ್ ಕಂಪ್ನೀಸ್ ಎಲ್ಲ, ಇನ್ಸ್ಟಿಟ್ಯೂಷನ್ಸ್ನವರು, ಫೈನಾನ್ಷಿಯಲ್ ಇದು ಫಂಡ್ ಮ್ಯಾನೇಜ್ ಅವರೆಲ್ಲ, ಅವ್ರು ಏನು ಮಾಡ್ತಾರೆ? ಬೈ ಮಾಡ್ತಾರೆ. ಫಾರಿನ್ FIs ಏನು ಮಾಡ್ತಾರೆ? ಅಂಟಿಲ್ ಇಲೆಕ್ಷನ್ದು ಒಂದು ಕ್ಲಿಯರ್ ಕಟ್ ರಿಸಲ್ಟ್ಸ್ ಬರೋವರೆಗೆ ಅವರು ಮೋಸ್ಟ್ಲಿ ಬೈ ಮಾಡೋಕ್ಕಿಲ್ಲ ಅಂತ ನನ್ನ ಒಂದು ಒಪಿನಿಯನ್.
ಇರಲಿ, FII data ಒಂದು DI data ನೋಡಿದ್ವಿ, ನಿಫ್ಟಿ, ಗಿಫ್ಟ್ ನಿಫ್ಟಿ ನೋಡಿದ್ವಿ, ಆಮೇಲೆ ನಿಫ್ಟಿ, ಬ್ಯಾಂಕ್ ನಿಫ್ಟಿ ಚಾರ್ಟ್ಸ್ ಎಲ್ಲ ನೋಡಿದ್ವಿ. ಅದನ್ನೆಲ್ಲ ನೋಡಿ ಅನಲೈಸ್ ಮಾಡೋದಾದರೆ ನಾಳೆದು ನಿಫ್ಟಿ ಬ್ಯಾಂಕ್ ನಿಫ್ಟಿದು ಒಂದು ಫ್ಲ್ಯಾಟ್ ಓಪನಿಂಗ್ ಸಿಗ್ಬೋದು ಬೆಳಿಗ್ಗೆ. ನಂತರ ಒಂದು ಸ್ಲೋ ಆ್ಯಂಡ್ ಸ್ಟಡಿ ಒಂದು ಅಪ್ಸೈಡ್ ಮೂವ್ ಆಗುವ ಸಾಧ್ಯತೆ ಇದೆ. ಒಂದು 50 to 100 points Nifty ಸಿಗ್ಬೋದು. ಬ್ಯಾಂಕ್ ನಿಫ್ಟಿ ಒಂದು 200 to 300 points upside move ಆಗೋ ಚಾನ್ಸಸ್ ಇದೆ ಡೊಮೆಸ್ಟಿಕ್ ಬೈಯಿಂಗ್ ನೋಡಿದರೆ. ಓಕೆ ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಲನ್ನು ಸೆಲೆಕ್ಟ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಕಮೆಂಟ್ ಕೂಡ ಮಾಡಿ. Thank you, thank you all.